ತಕರಾರು ಅರ್ಜಿ ಹಾಕಿದ್ರು ಕೂಡ ಕಾನೂನು ಬಾಹಿರವಾಗಿ ಜಮೀನ್ ಸೇಲ್ ಆಗಿದೆ. ಹೇಗೆ? ಕೇಸ್ ಅಧಿಕಾರಿ ಪತ್ನಿ ಆರತಿ ದೇಸಾಯಿಗೆ ಜಮೀನ್ ಸೇಲ್ ಆಗಿದೆ. ಇದೀಗ ಈಗಾಗಲೇ ಆರತಿ ದೇಸಾಯಿಗೆ ಸೇಲ್ ಡೀಡ್ ಅನ್ನ ಕೂಡ ಏಜೆಂಟ್ರು ಮಾಡ್ಕೊಟ್ಟಿದ್ದಾರಂತೆ. ಬಳಿಕ ತಕರಾರು ಅರ್ಜಿಯನ್ನ ಹಾಕಿ ಸ್ಟೇ ತಂದಿದ್ದಾರೆ. ಆದ್ರೂ ಕೂಡ ದುಡ್ಡು ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿಸ್ಕೊಬಿಟ್ಟಿದ್ದಾರೆ. ತಹಶೀಲ್ದಾರ್ಗೂ ತಕರಾರು ಅರ್ಜಿಯನ್ನ ಏಜೆಂಟ್ರು ಈಗ ಹಾಕಿದ್ದಾರೆ. ನಮ್ಗೆ ಹಣ ಮುಟ್ಟಿಲ್ಲ, ಫ್ರಾಡ್ ಚೆಕ್ ಗಳನ್ನ ಕೊಟ್ಟಿದ್ದಾರೆ ಅಂತ ತಕರಾರು ತೆಗಿತಾ ಇದ್ದಾರೆ. ಏಜೆಂಟ್ ಅಲ್ಲ ರೀ ಇದು, ರೈತರು ಹಾಕಿರೋದು. ಒಳಗೊಳಗೆ ಹಣ ಕೊಟ್ಟು ತಮ್ಮ ಹೆಸರಿಗೆ ಮಾಡಿಸ್ಕೊಂಡಿದ್ದಾರೆ ಎನ್ನುವ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಸ್ಟೇಷನ್ ಮುಂದೆ ನೆರೆದಂತಹ ಏಜೆಂಟರು ಕೂಡ ಈಗ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಓಕೆ ಓಕೆ ಓಕೆ, ಈಗ ಅಂದ್ರೆ ಏಜೆಂಟರು ಕೂಡ ಜಮೀನ್ ಸೇಲ್ ಮಾಡಿರೋದ್ರ ಬಗ್ಗೆ ತಕರಾರನ್ನ ಅಥವಾ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ರಿಜಿಸ್ಟ್ರೇಷನ್ ಒಳೊಳಗೆ ದುಡ್ಡು ಕೊಟ್ಟು ಮಾಡಿಸ್ಕೊಬಿಟ್ಟಿದ್ದಾರೆ ಅಂತ ತಹಶೀಲ್ದಾರ್ ಮೇಲೂ ಕೂಡ ಬಹಳ ಗಂಭೀರ ಆರೋಪ ಇದು. ಅಧಿಕಾರ ಇದೆ ಅಂತ ಹೇಗೆ ಬೇಕಾದ್ರೂ ಬಳಸ್ಕೋಬೋದಾ? ಈ ಪ್ರಮಾಣದಲ್ಲಿ ದುರ್ಬಳಕೆನಾ? KAS officer ಹೇಳ್ಕೊಳ್ಳಕ್ಕೆ ಅಧಿಕಾರ ಇದೆ ಅಂತ ಬೇಕಾಬಿಟ್ಟಿ ದುರ್ಬಳಕೆ ಮಾಡ್ಕೊಳಕ್ ಹೋಗಿದ್ದಾರೆ. ಅವ್ರ ಹೆಂಡತಿ ಹೆಸರಲ್ಲಿ ಆಸ್ತಿ ಮಾಡಕ್ ಹೋಗಿದ್ದಾರೆ. ನೀವೇನಾರು ಮಾಡ್ಕೊಳ್ಳಿ, ನಿಯತ್ತಾಗ ಅದೇನ್ ಮಾತಾಡಿದ್ರೆ ದುಡ್ಡು ಕೊಟ್ಟಿದ್ರೆ ಇದೇನೂ ಆಗ್ತಾ ಇರ್ಲಿಲ್ಲ. ಈಗ ಮಧ್ಯದಲ್ಲಿ ಏಜೆಂಟ್ರು ಸಿಗಾಕೊಂಡಿದ್ದಾರೆ, ಈ ಕಡೆ ದುಡ್ಡು ಇಲ್ಲ ಆಸ್ತಿಯೂ ಇಲ್ಲ ಅಂತ ರೈತರು ಕೂಡ ಒದ್ದಾಡ್ತಾ ಇದ್ದಾರೆ.
ಇಲ್ಲ, ಈಗ ಮಹೇಶ್ ದೇಸಾಯಿ ಆಮೇಲೆ ಆರತಿ ದೇಸಾಯಿ ಅಂತನಾರ ಖರೀದಿ ಆಗೈತೆ ರೀ. ಸೇಲ್ಡ್ ಎಲ್ಲ ಅವ್ರ ಹೆಸರಲ್ಲೇ ನಾವು ಮಾಡಿಕೊಟ್ಬಿಟ್ಟಿದ್ವಿ ಆಲ್ರೆಡಿ. ಈಗ ಆಮೇಲೆ ಏನಾಯಿತು, ನಾವು ತಕರಾರು ಅರ್ಜಿ ಕೊಟ್ಟ ಮೇಲೂ ಅವ್ರು ಏನು ಮಾಡಿದಾರೆ, ಅಲ್ಲೇ ದುಡ್ಡು ಕೊಟ್ಟು ಅವ್ರ ಹೆಸರಲ್ಲೇ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ ಹೆಸರು. ತಕರಾರು ಅರ್ಜಿ ಕೊಟ್ಟ ಮ್ಯಾಗು ನಾವು ಸ್ಟೇ ತಂದ ಮ್ಯಾಗೂ ದುಡ್ಡು ಕೊಟ್ಟು ಅವ್ರ ಹೆಸರಲ್ಲೇ ಟ್ರಾನ್ಸ್ಫರ್ ಮಾಡ್ಕೊಂಡಾರ. ಆಮೇಲೆ ಆರತಿ ದೇಸಾಯಿ ಗಂಡ ಅನ್ನೋರು ಏನಿದಾರಲ್ಲ, ಅವರು KSS officer ರೀ. ಎಲ್ಲಿ ಮೊದ್ಲೇಕ ಹಾವೇರಿ ಡಿಸ್ಟಿಕ್ ಒಳಗಿದ್ರು, ಆಮೇಲೆ ಈಗ ಬೆಂಗಳೂರೊಳಗೆ ಅದಾರ. ಈಗ ಪ್ರೆಸೆಂಟ್ ಡ್ಯೂಟಿ ಅವ್ರದ್ದು ಅಲ್ಲಿ ಐತಿ.
ಏನು ಅವ್ರ ಹೆಸರು?
ಅವ್ರದ್ದು Ramesh Desai ಅಂತ.
ಅವರಿಂದ ಏನ ಪ್ರಾಬ್ಲಮ್ ಆಗೈತೆ?
ಇಲ್ಲ, ಈಗ ಅವ್ರದ್ದು ಮೇನ್ ಅವರ ರೀ ಮಾಡಾಕತ್ತಿದ್ದೆಲ್ಲ ಇದನ್ನ ಅಮೌಂಟ್ ಕೊಟ್ಟು ಇದೇನಾಯ್ತಲ್ಲ ಅವ್ರ ವರ್ಕಿಂಗ್ ಇದ್ರೊಳಗೆ ಅವ್ರ ಇದ್ರೊಳಗೆ ಇಲ್ಲಿ ಏನೈತಲ್ಲ ಎಲ್ಲ ಕೊಂಡ್ಕೊಂಡು ಅವ್ರ ಹೆಸರಲ್ಲೇ ಉತ್ತಾರ ಮಾಡ್ಕೊಂಡದ್ದು.
ನೀವು ತಕರಾರು ಕೊಟ್ಟಿದ್ರ ತಹಸೀಲ್ದಾರ್?
ಹಾಂ, ಕೊಟ್ಟಿದ್ದೇನೆ ರೀ, ತಕರಾರು ಕೊಟ್ಟಿದ್ದೇನೆ.
ಏನಂತ ತಕರಾರು ಕೊಟ್ಟಿದ್ರಿ?
ನಾವೇನು ಕೊಟ್ಟಿದ್ವಿ, ನಮ್ಮ ಹೆಸರಲ್ಲೇ ಇನ್ನೂ ನಮ್ಗೆ ಯಾವುದೇ ರೀತಿಯೊಳಗೆ ಅಮೌಂಟ್ ಮುಟ್ಟಿಲ್ಲ. ಆಮೇಲೆ ನಾವು ಇದು ಫ್ರಾಡ್ ಚೆಕ್ ಕೊಟ್ಟಿದ್ದಾರೆ, ಅವು ಚೆಕ್ ಬೌನ್ಸ್ ಆಗಿದೆ ಅಂತಲೂ ಕೊಟ್ಟಿದ್ದೆ ನಾನು.
ಅದನ್ನೇನು ವಿಚಾರಣೆ ಮಾಡಲಿಲ್ಲ?
ಅದನ್ನು ತಹಸೀಲ್ದಾರ್ ಏನು ಮಾಡಿದ್ರಿ, ನಾವು ಲೀಗಲಾಗಿ ಕೊಟ್ಟಿದ್ದ ಚೆಕ್ ಅಷ್ಟೇ ನಾವು ಪ್ರೆಸೆಂಟ್ ಮಾಡ್ತೀವಿ, ಇನ್ ಲೀಗಲಾಗಿ ಕೊಟ್ಟಿದ್ದು ನಿಮ್ಗೆ ಬಿಟ್ಟಿದ್ದು ಅಂತೇಳಿ ಅವ್ರೇನು ಮಾಡಿಬಿಟ್ರೆ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ರು. ಅದು
ಅವ್ರಿಗೇನಾರ ಫೇವರ್ ಮಾಡಿದ್ರ?
ಮಾಡಿರ್ಬೋದು, ನನಗೆ ಅನ್ಸುತ್ತೆ ಮಾಡಿರ್ತಾರೆ ಅಂತ ಅನಿಸುತ್ತೆ.
ಮತ್ತೆ ಇದರಿಂದ ಯಾರಿದಾರಂತ್ರಿ?
ಇದರಿಂದ ಈಗ Ramesh Desai, ಆಮೇಲೆ ಇವ್ರಿಗೆ ಬ್ಯಾಕ್ಬೋನ್ ಸಪೋರ್ಟ್ ಆಗಿ ಸುಂದರ್ ಪಾಲ್, ಆಮೇಲೆ ಇನ್ನು
ನೋಡ್ರಿ, ನಮ್ಮ ಮನೆಗೆ ಬಂದು ಹೊಲ ಕೊಡ್ರಿ ಮಾಡ್ತೇವೆ ಅಂತ ಹೇಳಿದ್ರೆ ನಮ್ಮ ಹೊಲ ಮನೆ ಬಿದ್ದತಿ, ಹೊಲ ಇದ್ದಿದ್ದಿಲ್ಲ, ಎಲ್ಲಾರ ಒಂದು 10 ಎಕರೆ ಹೊಲ ಹಿಡ್ಕೊಬೇಕಂತೆ ಮಾತಾಡಿ ಕೊಟ್ಟೇವಿ. ನಮ್ಮ ಮಕ್ಕಳನ್ನ ನಾವು ಕೂಡ ಇಸ ತೊಗೊಂಡು ಸಾಯ್ತೇವಿ ಇಷ್ಟೇ.
ಯಾರಿಗೆ ಹೊಲ ಕೊಟ್ಟಿದ್ರು?
ಅವ್ರು
ಏನ್ ಅನ್ಯಾಯ ಏನ್ ಮಾಡಿದ್ರು, ಏನೇನಾಗೈತಿ?
ನಮ್ಮ ಮನೆಗೆ ಬಂದವ ಹಳ್ಳಾದ ಮಲ್ಕಾರ್ಜುನ ಅಷ್ಟೇ ರೀ, ಮತ್ತು ನಮಗೆ ಗೊತ್ತಿಲ್ಲ. ಅವನ ಬಂದು ಗಿರಾಕಿ ಕರ್ಕೊಂಡು ಬಂದು ಮಾತಾಡ್ಯಾನ.
ಮಾತಾಡಿದ್ರು. ನಿಮ್ಗೆ ಏನ್ ದುಡ್ಡು ಅದು ಕೊಟ್ರ?
ಇಲ್ರಿ, ಏನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ಅವ್ರು. 10 ರೂಪಾಯಿನೂ ಕೊಟ್ಟಿಲ್ಲ ಅವ್ರು ನಮಗೆ.
10 ರೂಪಾಯಿನೂ ಕೊಟ್ಟಿಲ್ಲ.
ಇಲ್ಲ.
ಈಗ ಇಷ್ಟು ದಿನ ಆಯ್ತು ನೀವು ಹೋರಾಟ ಮಾಡತ್ತೀರಿ, ಯಾಕೆ ಏನೂ ಆಗೋಲ್ದು? ಯಾರು ಅದಾರ?
ಏನು ಮಾಡೋಣ ಅಂತಾರೆ ಕೇಳಿ. ಇವತ್ತು ಮುಂಜಾನೆ ಫೋನ್ ಹಚ್ಚಿರ್ ನಮಗೇನು ಗೊತ್ತು, ನಾವು ಗೊತ್ತಾ ಇಲ್ಲ ಅಂತಾರೆ.
ಹ್ಞೂ. ಎಷ್ಟು ದುಡ್ಡಿಗೆ ಮಾರಾಟ?
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನನ್ನ ಕಲೀಗ್ ಮಲಿಕ್ ನದಾಫ್ ನೀಡ್ತಾರೆ. ನದಾಫ್, ಈಗ ಇಲ್ಲಿ ಮೋಸ ಆಗಿರೋದು ಬರೀ ರೈತರ ಕುಟುಂಬ ಮಾತ್ರನಾ ಅಥವಾ ಏಜೆಂಟ್ರು ಕೂಡ ಮೋಸ ಹೋಗಿದಾರಾ? ಅಂಡ್ ಮೋಸ ಮಾಡಿರೋರು ಯಾರು, ಹೇಗೆ ಮೋಸ ಆಯ್ತು, ಎಲ್ಲಿ ತನಕ ಬಂದ್ ನಿಂತ್ಕೊಳ್ತು, ಇತ್ಯರ್ಥ ಆಯ್ತಾ?
ಖಂಡಿತ ವಿದ್ಯಾ, ಇದು ಈ ಪ್ರಶ್ನೆಗೆ ಉತ್ತರ ಇದುವರೆಗೂ ಯಾರೂ ಕೊಟ್ಟಿಲ್ಲ. ಇದು ತುಂಬಾ ಜಟಿಲವಾದ ಸಮಸ್ಯೆ ಅಂತ ಮೇಲ್ನೋಟಕ್ಕೆ ಕಾಣಲಾಗ್ತಿದೆ. ಒಂದು ಕಡೆ ರೈತರಿಗೆ ಅನ್ಯಾಯ ಆಗಿರುವುದಂತೂ ಸ್ಪಷ್ಟವಾಗಿದೆ. ರೈತರಿಗೆ ಅನ್ಯಾಯ ಮಾಡದಂತ ಕೈಗಳು ಯಾವುವು? ಭೂಮಿ ಖರೀದಿ ಮಾಡತಕ್ಕಂತ ಮಾಲಕರೇ ಇವರಿಗೆ ಅನ್ಯಾಯ ಮಾಡಿದ್ರ, ಅಥವಾ ಭೂಮಿ ಖರೀದಿ ನಂತರ ಮಾಲಕರಿಂದ ಹಣ ಪಡೆದು ಇವರಿಗೆ ಏಜೆಂಟ್ಗಳು ವಂಚನೆ ಮಾಡಿದ್ರ ಅನ್ನುವ ಪ್ರಶ್ನೆಗೆ ಇದುವರೆಗೂ ಕೂಡ ಉತ್ತರ ಸಿಕ್ಕಿಲ್ಲ. ಇದು ಜೂನ್ 26ಕ್ಕೆ ಈ ಜಮೀನು ಖರೀದಿ ಆಗತ್ತೆ. ಖರೀದಿ ಆದ ನಂತರ ಇಲ್ಲಿವರೆಗೂ ಸರಿಸುಮಾರು ಒಂದು 3 ತಿಂಗಳವರೆಗೂ ಕೂಡ ಈ ಜಟಿಲ ಸಮಸ್ಯೆ ಹೀಗೆ ಉಳಿದುಕೊಂಡಿರುವಂತದ್ದು. ರೈತರು ಪ್ರತಿನಿತ್ಯ ಪೊಲೀಸ್ ಠಾಣೆಗೆ ಅಲ್ದಾಡ್ತಾರೆ, ತಹಶೀಲ್ದಾರ್ ಕಚೇರಿಗೆ ಅಲ್ದಾಡ್ತಾರೆ, ನಮ್ಗೆ ನ್ಯಾಯ ಕೊಡಿಸಿ, ನಮ್ಗೆ ನ್ಯಾಯವಾಗಿ ಸಿಗ್ಬೇಕಂತ ದುಡ್ಡು ಏನಿದೆ ಇದನ್ನ ನಮ್ಗೆ ತಲುಪಿಸಿ ಅಂತ ಕಣ್ಣೀರನ್ನ ಇಡ್ತಾ ಇದ್ದಾರೆ. ಆದ್ರೂ ಕೂಡ ಇವರ ಕಣ್ಣೀರಿನ ವರ್ಷಕ್ಕೆ ಕಾನೂನಿಗೆ ಇಲ್ಲಿ ಅವಕಾಶ ಆಗ್ತಾ ಇಲ್ವಾ ಎನ್ನುವ ಪ್ರಶ್ನೆ ಕೂಡ ಕಂಡು ಬರ್ತಾ ಇದೆ. ಒಂದು ಕಡೆ ಏನ್ ನಾವೇನ್ ಹೇಳ್ತೀವಿ, KS ಅಧಿಕಾರಿಯ ಕುಟುಂಬಸ್ಥರು ಈ ಜಮೀನನ್ನ ಖರೀದಿ ಮಾಡಿದ್ದಾರೆ. ಯಾವೊಬ್ಬ ಶತದಡ್ರು ಜಮೀನನ್ನ ಖರೀದಿ ಮಾಡಿದ ನಂತರ ಹಣವನ್ನ ಏಜೆಂಟರ ಕೈಗೆ ಕೊಡ್ತಾರೆ ಎನ್ನುವ ಪ್ರಶ್ನೆಗೆ ಉತ್ತರ ಇದುವರೆಗೂ ಸಿಕ್ಕಿಲ್ಲ. ಮತ್ತೊಂದು ಕಡೆ ಏಜೆಂಟರು ಏನಾದ್ರೂ ತಪ್ಪು ಮಾಡಿದ್ರೆ ಕಾನೂನು ರೀತಿ ಕ್ರಮವನ್ನ ಅವರ ಮೇಲೆ ಇದುವರೆಗೂ ಯಾಕೆ ಕೈಗೊಂಡಿಲ್ಲ, ಅವರನ್ನ ಯಾಕೆ ವಿಚಾರಣೆಗೆ ಒಳಪಡಿಸಿಲ್ಲ, ರೈತರಿಂದ ದೂರನ್ನ ಇವರು ಯಾಕೆ ಪಡಿತಾ ಇಲ್ಲ, ಪೊಲೀಸ್ ಸ್ಟೇಷನ್ ಇಂದ ಹೊರಗಡೆ ವಿಷಯವನ್ನ ಬಿಟ್ಟು ಯಾಕೆ ಇದನ್ನ ಇತ್ಯರ್ಥ ಮಾಡೋಕೆ ಪ್ರಯತ್ನವನ್ನ ಸತತವಾಗಿ ಮಾಡ್ತಾ ಇದ್ದಾರೆ. ಬಿಡ್ನಾಳ್ ಗ್ರಾಮದಲ್ಲಿರ್ತಕ್ಕಂಥ 5 ಎಕರೆ 33 ಗುಂಟೆ ಜಮೀನು ಏನಿತ್ತು, ಈ ಜಮೀನು ಈಗಾಗಲೇ ಪರಭಾರೆ ಆಗಿರುವಂತದ್ದು. ಅಂದ್ರೆ ಆರತಿ ದೇಸಾಯಿ ಅವರ ಹೆಸರಿಗೆ ವರ್ಗಾವಣೆ ಆಗಿದೆ. ಒಂದು ತಕರಾರನ್ನ ಸಲ್ಲಿಸಿದ್ರು ಕೂಡ ಈ ಜಮೀನು ಈಗಾಗಲೇ ಅವರ ಹಸ್ತಾಂತರಕ್ಕೆ ಹೋಗಿದೆ. ಆದ್ರೆ ರೈತರಿಗೆ 1 ಕೋಟಿ ಹಣ ಬಿಟ್ರೆ ಯಾವುದೇ ರೀತಿಯ ಹಣ ಇದುವರೆಗೂ ಕೂಡ ಬಂದಿಲ್ಲ. ಉಳಿದಂತ ಹಣಕ್ಕೆ ರೈತರು ಏನ್ ಮಾಡ್ಬೇಕು, ನಾವು ಸಾವನ್ನಪ್ಪಬೇಕಾ ಅನ್ನೋ ಪ್ರಶ್ನೆಯನ್ನ ಇಡ್ತಾ ಇದ್ದಾರೆ. ಮತ್ತೊಂದು ಕಡೆ ಏನ್ ಈ ಏಜೆಂಟ್ಗಳ ಹೆಸರನ್ನ ಕೇಳಿ ಬರ್ತಾ ಇದೆ, ಇವ್ರ ಮೇಲೆ ಅವರು ಆಕ್ರೋಶ ಭರಿತರಾಗಿ ಒಂದು ಕ್ರಮವನ್ನ ಕೈಗೊಳ್ತಾ ಇದ್ದಾರೆ. ಇಲ್ಲಿ ಏಜೆಂಟರು ಸುಮಾರು ಜನ ಮಿಸ್ಸಿಂಗ್ ಇದ್ದಾರೆ ಅಂತ ಹೇಳಲಾಗ್ತದೆ. ಮತ್ತೊಂದು ಕಡೆ ಇನ್ನು 13 ಜನ ಏಜೆಂಟ್ ಇದ್ರು, ಅವರಲ್ಲಿ ಕೆಲವರಿಂದ ಹಣವನ್ನ ಈಗ ಒಂದು ಟೀಮ್ ಏನು ಇವರಿಗೆ ಒಂದು ಒಳ್ಳೇದನ್ನೇ ಮಾಡ್ಬೇಕು ಅಂತ ಹಣವನ್ನ ಕ್ರೋಢೀಕರಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಈ ಸಮಸ್ಯೆ ಇನ್ನೊಂದು ರೀತಿಯಾಗಿ ಹೇಗೆ ಜಟಿಲವಾಗಿದೆ ಅಂದ್ರೆ, ರೈತರಿಗೆ ಒಂದು ರೀತಿಯ ಹಣವನ್ನ ಮುಗಿಸ್ಕೊಂಡಿದ್ರು, ಮತ್ತೆ ಅದಕ್ಕೆ ಒಂದು ಹೆಚ್ಚುವರಿಯಾಗಿ ಒಂದು ಡಾಕ್ಟರ್ಗೆ ಅಂದ್ರೆ ಈ ದೇಸಾಯಿ ಫ್ಯಾಮಿಲಿಯ ಮಹೇಶ್ ದೇಸಾಯಿನವರು ಕೂಡ ಇದಕ್ಕೆ ಜಮೀನಿನಲ್ಲಿ ಖರೀದಿ ಪಡೆದಿರ್ತಾರೆ, ಅವ್ರಿಗೆ ಒಂದು ಬೇರೆ ಹಣವನ್ನ ಮುಗಿಸಿದ್ರು. ಹೀಗಾಗಿ ಡಿಫರೆನ್ಸ್ ಅಮೌಂಟ್ ಅನ್ನ ಕಲೆಕ್ಟ್ ಮಾಡ್ತಾ ಇದಾರೆ ಅಂತ ಮೊದ್ಲು ಮೊದ್ಲೇ ಹೇಳಲಾಗ್ತಾ ಇತ್ತು. ಮತ್ತೆ ಲಾಸ್ಟ್ ಈಗ ಕೊನೆಯದಾಗಿ ಏನ್ ಬರ್ತಾ ಇದೆ, ರೈತರಿಗೆ 1 ಕೋಟಿ ಬಿಟ್ಟು ಯಾವುದೇ ರೀತಿಯಾಗಿ ಹಣವೇ ಬಂದಿಲ್ಲ ಅಂತ ಹೇಳಲಾಗ್ತಾ ಇದೆ. ಆರೋಪ ಪ್ರತ್ಯಾರೋಪಗಳು ಪ್ರತಿದಿನ ಕೇಳಿ ಬರ್ತಾ ಇದೆ. ಆದ್ರೆ ಇಲ್ಲಿ ಅನ್ಯಾಯಕ್ಕೆ ಒಳಗಾಗಿದ್ದು ಮಾತ್ರ ಹುಬ್ಬಳ್ಳಿ ಬಿಡ್ನಾಳ ಗ್ರಾಮದ ಒಂದು ಬಡ ರೈತ ಕುಟುಂಬ. ಈ ರೈತ ಕುಟುಂಬ ತುಂಬಾನೇ ಸಂಕಷ್ಟದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಇವರಿಗೆ ಸ್ಥಳೀಯ ನಾಯಕರು ಒಂದು ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಆದ್ರೆ ಮತ್ತೊಂದು ಕಡೆ ಏನ್ ತುಂಬಾನೇ ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ಇವರಿಗೆ ನ್ಯಾಯವನ್ನು ದೊರಕಿಸಿದಾರ ಅಥವಾ ಅನ್ಯಾಯ ಮಾಡಿದಾರ ಅನ್ನೋ ಪ್ರಶ್ನೆಗೆ ಅವರೇ ಉತ್ತರ ಕೊಡ್ಬೇಕಾಗತ್ತೆ ವಿದ್ಯಾ.
ಓಕೆ, ಧನ್ಯವಾದ ನದಾಫ್ ಡೀಟೇಲ್ಸ್ಗೆ. ನೋಡಿ, ರೈತರಿಗೆ ರೈತರು ಮಕ್ಳಿಗೆ ಒಂದು ಗಾದೆ ಮಾತು ಹೇಳ್ತಾರೆ, ಬೇಸಾಯ ನೀನ್ ಸಾಯ ನಿನ್ ಮನ್ಮಂದಿ ಎಲ್ಲ ಸಾಯ ಅಂತ. ಆ ಸಮಸ್ಯೆಯಿಂದ ಹೊರಗ್ ಬರೋಣ, ಇರೋ ಅಲ್ಪ ಸ್ವಲ್ಪ ಭೂಮಿ ಮಾರ್ಕೊಂಡು ಹೆಂಗೋ ಒಂದು ನೆಮ್ಮದಿಯಾಗಿ ಜೀವನ ಮಾಡೋಣ ಅಂತ ಪಾಪ ಅವರು ಮುಂದಾದ್ರೆ ಈ ರೀತಿಯಾಗಿ ಮಕ್ಮಲ್ ಟೋಪಿ ಹಾಕಿದ್ದಾರೆ. ಇದರಲ್ಲಿ ತಪ್ಪ್ಯಾರ್ದು, ಅದ್ ಯಾರ್ದಾದ್ರೂ ಆಗಿರ್ಲಿ, ಕೊನೆಯದಾಗಿ ನಾವೆಲ್ಲರೂ ಕೂಡ ಕೇಳ್ಕೊಳ್ತಾ ಇರೋದು ಏನು ಅಂದ್ರೆ, ಆ ಕುಟುಂಬಕ್ಕೆ ನೆರವು ಸಿಗ್ಲಿ, ಕುಟುಂಬಕ್ಕೆ ಸಹಾಯ ಆಗ್ಲಿ, ಕುಟುಂಬಕ್ಕೆ ನ್ಯಾಯ ಸಿಗ್ಲಿ ಅಂತ.